Hi friends, welcome to Rajini updates. ನಾನು Rajini. ಇವತ್ತು ಎಂಟನೇ ದಿನ ಪ್ರಯಾಗಲ್ಲಿದ್ದೀನಿ. ಹುಣ್ಣಿಮೆ ಸ್ನಾನ ಮಾಡೋಣ ಅಂತ. ಸೊ ಬೆಳಗ್ಗೆ ಬೆಳಗ್ಗೆ ನನಗೆ ಕಂಪ್ನಿ ಕೊಡೋಕ್ಕೆ ಸಿಕ್ಕಿದ್ದು ದರ್ಶನ್ ಅವರ ಅಭಿಮಾನಿ ಒಬ್ಬರು. ಬ್ರಾಹ್ಮಿ ಮುಹೂರ್ತದಲ್ಲೇ ಮುಂಜಾನೆ ಸ್ನಾನ ಮಾಡ್ತಾ ಇದ್ದೀನಿ. ಸಖತ್ ಖುಷಿ ಆಗ್ತಾ ಇದೆ. ತುಂಬ ಜನ ಇದ್ದಾರೆ ಅಲ್ಲಿ. ಬೆಳಗ್ಗೆ ರಾತ್ರಿ ಅಂತ ಲೆಕ್ಕನೇ ಇಲ್ಲ, ಎಲ್ಲ ಟೈಮಲ್ಲೂ ಎಲ್ಲ ಜಾಗದಲ್ಲೂ ಜನ ಇರ್ತಾರೆ. ಒಂದೊಂದು ಜಾಗದಲ್ಲಿ ತುಂಬ ಕ್ರೌಡ್ ಇರುತ್ತೆ, ಒಂದೊಂದು ಕಡೆ ಕಡಿಮೆ ಕ್ರೌಡ್ ಇರುತ್ತೆ. ಬಟ್ ಓವರಾಲ್ ನೋಡಿದಾಗ ಕ್ರೌಡ್ ಅಂತೂ ತುಂಬ ಇದ್ದೇ ಇತ್ತು ಆ ಜಾಗದಲ್ಲಿ. ಯೂಶ್ವಲಿ ಅಲ್ಲೆಲ್ಲ ನೀರು ಸಖತ್ತು ಕೋಲ್ಡ್ ಇರುತ್ತೆ, ಫ್ರಿಡ್ಜ್ ವಾಟರ್ ಅಷ್ಟು ಥಂಡಿ ಥಂಡಿ ಅಂತ ಅನಿಸುತ್ತೆ. ಬಟ್ ಬೆಳಗ್ಗೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋ ಟೈಮಲ್ಲಿ ಅಷ್ಟೊಂದು ಕೋಲ್ಡ್ ಅಂತ ಅನಿಸ್ತಾ ಇರಲಿಲ್ಲ. ಹೇಗೋ ಸ್ನಾನ ಮಾಡಿದ್ದಾಯಿತು, ನೀರೆಲ್ಲ ತುಂಬಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಸೊ ಇವತ್ತು ನನ್ನ ಪ್ಲ್ಯಾನ್ ಏನು ಅಂತಂದರೆ, ಅಘೋರಿಗಳು, ನಾಗ ಸಾಧುಗಳು ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲ ಭೇಟಿ ಮಾಡಬೇಕು, ಅವ್ರ ದರ್ಶನ ಮಾಡಬೇಕು, ಅವ್ರ ಜೊತೆ ಮಾತಾಡಬೇಕು, ಅವ್ರ ಆಶೀರ್ವಾದ ತಗೋಬೇಕು ಅಂತ. ಸೊ ನನಗೂ ಒಂಥರ ಕ್ಯೂರಿಯಾಸಿಟಿ, ಹೇಗಿರುತ್ತೆ ಅವ್ರ ಬದುಕು, ಹೇಗೆ ಜೀವನ ಮಾಡ್ತಾರೆ, ಅದನ್ನೆಲ್ಲ ತಿಳ್ಕೋಬೇಕು ಅಂತ. ಇವರು sector nineteen ಮತ್ತು ಇಪ್ಪತ್ತರಲ್ಲಿ ಸಿಗ್ತಾರೆ ಆಯಿತಾ. ಮೂರನೇ ತಾರೀಕು ಶಾಹಿ ಸ್ನಾನ ಆಗ್ತಿದ್ದಂಗೆ ನಾಲ್ಕನೇ ತಾರೀಕೆ ತುಂಬ ಜನ ಹೊರಟೋಗಿದ್ದಾರೆ. ಇರೋರು ಒಂದಷ್ಟು ಕಡಿಮೆ ಜನ. ಅವ್ರನ್ನ ಹುಡ್ಕೋ ಅಷ್ಟರಲ್ಲೇ ತುಂಬ ಹೊತ್ತಾಗೋಯ್ತು. ಆ ಜಾಗಕ್ಕೆ ರೀಚ್ ಆಗಬೇಕು ಅಂತಂದ್ರೂ ನಡ್ಕೊಂಡೇ ಹೋಗಬೇಕು, ಅದಕ್ಕೂ ತುಂಬ ಟೈಮ್ ತೊಗೊಳುತ್ತೆ. ಅಂತೂ ಇಂತೂ ಅವ್ರನ್ನ ಮೀಟ್ ಮಾಡಿದಾಯಿತು. ಒಂದು ನಾಲ್ಕೈದು ಜನದ ಜೊತೆ ಮಾತಾಡಿಸ್ದೆ, ಇಂಟರ್ವ್ಯೂ ಕೂಡ ತೊಗೊಂಡೆ. ಮುಂದೆ ಅದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನನಗೇನು ಖುಷಿ ಆಗಿದ್ದು ಅಂತ ಅಂದರೆ ಅವ್ರದ್ದು ಸರಳ ಜೀವನ. ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ಧೂಳಲ್ಲಿ ಮತ್ತು ಚಳೀಲಿ ಬಿಸಿಲಲ್ಲಿ ಯಾವುದನ್ನು ಲೆಕ್ಕಿಸದೆ ಬರ್ತಿದ್ದವ್ರನ್ನೆಲ್ಲರನ್ನೂ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾಯಿದ್ರು, ಧೂಳ್ತಾ ಹಾಕ್ತಾಯಿದ್ರು, ಅವರಿಗೆ ಆಶೀರ್ವಾದ ಮಾಡ್ತಾಯಿದ್ರು. ಅದು ಸಖತ್ ಖುಷಿ ಆಯಿತು. ನಿಜವಾಗ್ಲೂ ಆ ಜಾಗದಲ್ಲಿ ಸರ್ವೈವ್ ಆಗಬೇಕು ಅಂದರೆ ತುಂಬ ಕಷ್ಟ, ಯಾಕಂದರೆ ಅಷ್ಟು ಡಸ್ಟ್ ಇರುತ್ತೆ.
ಅದು ಹೇಗೆ ಎರಡು ತಿಂಗಳಿಂದ ಆ ಜಾಗದಲ್ಲಿದ್ದಾರೋ ನಿಜವಾಗ್ಲೂ ಅದೆಲ್ಲ ಆಶ್ಚರ್ಯ ಅಂತ ಅನಿಸುತ್ತೆ ಅವ್ರನ್ನ ನೋಡ್ತಾ ಇದ್ದರೆ. ಅವ್ರಿಗೇನೂ ಬೇಡ, ಜಸ್ಟ್ ಒಂದು ಸ್ವಲ್ಪ ಸೌದೆ ಕೊಟ್ಟರೆ ಸಾಕು ಹೋಮ ಮಾಡ್ಕೊಳ್ಳೋಕ್ಕೆ. ಕಾಫಿ ಟೀ ಅಭ್ಯಾಸ ಇರುತ್ತೆ, ಚಳಿ ಇರೋ ಜಾಗದಲ್ಲೆಲ್ಲ ಇರ್ತಾರಲ್ಲ ಹಾಗಾಗಿ. ಮತ್ತು ಅದೇನೋ ಸೇಯ್ತಾರೆ, ಅದು ಅವ್ರಿಗೆ ತುಂಬ ಇಂಪಾರ್ಟೆಂಟು. ಅದು ಬಿಟ್ಟರೆ ತುಂಬ ಸಿಂಪಲ್ ಊಟ ತಿಂತಾರೆ.
ಕೆಲವು ಒಬ್ಬೊಬ್ಬರು ಹಣ್ಣು ಬಿಟ್ಟು ಬೇರೆ ಏನೂ ತಿನ್ನಲ್ಲ, ಇನ್ನು ಕೆಲವರು ಅವರೇ ಕುಕ್ ಮಾಡ್ಕೊತಾರೆ, ಬೇರೆಯವ್ರು ಮಾಡಿಕೊಟ್ರೆ ತಿನ್ನಲ್ಲ. ಒಬ್ಬೊಬ್ರದ್ದು ಒಂದು ರೀತಿ ವಿಭಿನ್ನ ವಿಶೇಷ.
ಅದೇನೋ ಗೊತ್ತಿಲ್ಲ, ಹೋದಾಗೆಲ್ಲ ಎಲ್ಲರೂ ಟೈಮ್ ಕೊಟ್ಟರು, ಚೆನ್ನಾಗಿ ಮಾತಾಡ್ಸಿದ್ರು. ನನಗಂತೂ ಸಖತ್ ಖುಷಿ ಆಯಿತು. ಅಲ್ಲಿ ಇನ್ನೂ ಸ್ವಲ್ಪ ಸಮಯ ಸ್ಪೆಂಡ್ ಮಾಡಬೇಕು ಅಂತ ಅನಿಸ್ತಾ ಇತ್ತು, ಇನ್ನೊಂದಷ್ಟು ಜನ ಮೀಟ್ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಸಮಯ ಕೂಡ ಮೀರ್ತಾ ಇತ್ತು. ಆಮೇಲೆ ತುಂಬ ಜನ ಬೇರೆ ಬರ್ತಾಯಿದ್ರು.
ಇವುಗಳ ಮಧ್ಯೆ ಒಂದಷ್ಟು ಜನ ವೇಷ ಹಾಕೊಂಡು ಕೂತಿದ್ರು, ಬರೀ ದುಡ್ಡು ತಗೊಳ್ಳೋಕೆ ಅಂತಲೇ. ಅದೇನೋ ಗೊತ್ತಿಲ್ಲ, ಎಲ್ಲರನ್ನೂ ನೋಡ್ತಾ ಇದ್ದೆ, ಎಲ್ಲರನ್ನೂ ಮಾತಾಡಿಸ್ತಾ ಇದ್ದೆ. ಬಟ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ನಿಜ ಅಘೋರಿ ನಾಗಸಾಧುಗಳು ಅವ್ರು ಏನೂ ಕೇಳಲ್ಲ. ಕೇಳಿದ್ರೆ ಅಬ್ಬಬ್ಬ ಅಂದರೆ ಸೌದೆ ಕೇಳ್ಬೋದು, ಬಟ್ ಬೇರೆ ಕೇಳಲ್ಲ. ಬಟ್ ಇವರು ಇಷ್ಟೇ ದುಡ್ಡು ಕೊಡಿ ಅಷ್ಟೇ ದುಡ್ಡು ಕೊಡಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅದರಲ್ಲಿ ಐಡೆಂಟಿಫೈ ಮಾಡ್ಬೋದು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ.